ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA. ಈ ವಿಡಿಯೋದಲ್ಲಿ ಇಂಟ್ರೆಸ್ಟ್ ಆಗಿ ಇರುತ್ತೆ ಈ ಬ್ಲಾಗು. ಯಾಕಂದರೆ ಬೀದರಲ್ಲಿ ಇತಿಹಾಸದ ಪ್ಲೇಸಿಗೆ ನಾನು ಬಂದಿದ್ದೀನಿ ಈ ದಿನ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಹಾಗೆ ನನ್ನ ಜೊತೆ ಅಣ್ಣಂದಿರು ಇದ್ದಾರೆ, ಅವ್ರನ್ನ ತೋರಿಸ್ಕೊಡ್ತೀನಿ.
ಗೋರಖ್ನಾಥ್ ಕುಂಬಾರ್ ಅಂತ,
ಗೌರತ್ನ ಕುಮಾರ್ ಅಂತ. ನೀವು ಪ್ರಾಪರ್ ಬೀದರ ಸರ್?
ಲೋಕಲ್ ಬೀದರಿಂದ.
ನೀವು ಎಷ್ಟು ವರ್ಷದಿಂದ ಈ ದೇವಸ್ಥಾನ ನೋಡ್ತಾ ಇದ್ದೀರಿ ಸರ್?
ನಾನು ಚಿಕ್ಕಂದಿನಿಂದಲೂ ನೋಡ್ತಾ ಇದ್ದೇನೆ ಈ ದೇವಸ್ಥಾನ.
ಹಾಂ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ರೆಡ್ಡಿ ಅಂತ.
ಹಾಂ,
ನಾವು ಕೂಡ ಚಿಕ್ಕದಿಂದ ಬರ್ತಾ ಇರ್ತೀವಿ.
ಓಕೆ.
ತುಂಬಾ ಚೆನ್ನಾಗಿದೆ ಇಲ್ಲಿ ವಾತಾವರಣ ಮತ್ತು ನೀರಲ್ಲಿ ದೇವರ ದರ್ಶನ ಮಾಡೋದು ತುಂಬಾ ಅದ್ಭುತವಾಗಿದೆ.
ಇದು ನಾನು ಎರಡನೇ ಸರಿ ಬರ್ತಾ ಇರೋದು. ಇವಾಗ ಸಾರ್ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಆದಷ್ಟು ನಮ್ಮ ಕೈಲಾಗಿದ್ದು ನಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋನ ಫುಲ್ ಆಗಿ ನೋಡಿ. ಟಿಕೆಟ್ ತಗೋಬೇಕು, 50 ರೂಪಾಯಿನೋ ಇರುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ. ಇವಾಗ ಎಂಟ್ರೆನ್ಸ್ ಹಿಂಗೆ, ಇವಾಗ ನೀರಲ್ಲಿ ನಡ್ಕೊಂಡು ಹೋಗ್ಬೇಕು ದೇವ್ರ ಆಶೀರ್ವಾದ ತಗೋಬೇಕಂದ್ರೆ. ಬನ್ನಿ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ತೋರಿಸ್ಕೊಡ್ತೀನಿ. ಆದಷ್ಟು ನನ್ಗೆ ಗೊತ್ತಿದ್ದು ಅವ್ರ ಹತ್ರ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ. ಬೆಳಿಗ್ಗೆ 8 ಗಂಟೆಯಿಂದ 12 ಗಂಟೆ ಗಂಟೆ ಓಪನ್ ಇರುತ್ತೆ. ಆಮೇಲೆ ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆ ಗಂಟೆ ಓಪನ್ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇದು ಎಂಟ್ರೆನ್ಸು, ಅದು ಟಿಕೆಟ್ ಕೌಂಟ್ರು. ನನ್ಗೆ ಗೊತ್ತಿರೋ ಹಾಗೆ ಟಿಕೆಟು ಒಂದು 50 ರೂಪಾಯಿ ಇರ್ಬೋದು ನನ್ನ ಪ್ರಕಾರ. ನೋಡೋಣ ಎಷ್ಟು ರೂಪಾಯಿ. ಒಂದು ಟಿಕೆಟ್ 10 ರೂಪಾಯಿ ಅಂತೆ. ಪರವಾಗಿಲ್ಲ, ಬೆಸ್ಟ್ ಇದೆ, ಚೆನ್ನಾಗಿದೆ. ಇವಾಗ ಕೊನೆಗೂ ಎಂಟ್ರಿ ಆಗ್ತಾ ಇದೀವಿ. ಇದು ಎರಡನೇ ಸರಿ, ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಇವಾಗ ಯಾವ ಥರ ಇದೆ ಅಂತ ನೋಡಿ. ನೀರು ಫೋನ್ ಅಲೋ ಇಲ್ಲ ನಮಗೆ.
भीषणम भद्रम मृत्युम मृत्युम नमामि। विष्णु जी के 10 अवतार है। 10 अवतार में चौथा अवतार नरसिम्हा अवतार। नरसिम्हा का उग्र अवतार। ये बड़ा दंडकारण्य है। इस दंडकारण्य, इस गुफे में एक जरासुर नाम का राक्षस था। उसके नाखून से बने हुए गुफा है। 100 मीटर है, 100 मीटर अंदर है। अंदर शिव जी का लिंग है, उसके हाथों से स्थापना करे सो है राक्षस ने। और शिव भक्त था। इस पहले हैदराबाद कर्नाटक के बीच में एक फॉरेस्ट एरिया था। उस टाइम पे पूरा प्राणी पक्षी बहुत थे इस जगह पे। तो कोई उसको टॉर्चर प्रॉब्लम नहीं करना बोल के अंदर शिव जी की तपस्या करते रहता था अंदर। और शिव भक्त था। तो नरसिंह भगवान ने उसको पूछा, तेरे अंतिम इच्छा क्या है? तो तेरा पुण्य बाकी, शिव जी का तपस्या करे से शिव भक्त है तो तेरा पुण्य बाकी है, तेरा अंतिम इच्छा है। तुम्हारा नाम चलने तक मेरा नाम चला। उसका नाम था जरासुर, राक्षस का। और जरासुर ऐसा असुर हो जाता, उधर बसता जरा, जरा बोले तो पानी, उसके नाम से जरा उद्भव करके अपना उग्र अवतार इस स्वयंभू शालिग्राम में शांत हो गए। ऊपर भगवान का फेस है, नीचे बादाम आकार का स्वयंभू शालिग्राम है, नीचे भगवान के चरण है। उस चरण के नीचे से पानी आता है। 24x7 flowing water है, 7 टर्निंग्स है, 100 मीटर है। मेरा 13th generation है। लोग बहुत पुराना मिरेकल टेम्पल है। लक्ष्मी रमण गोविंद।
मेरा नाम रूपक विवेक पाठक, ये मंदिर के नरसिम्हा स्वामी पुजारी। लक्ष्मी नरसिंह भगवान की जय।
बहुत धन्यवाद गुरुजी। ये पानी इधर ही रहता है, किधर भी नहीं चलेगा?
24x7 flowing water है, अंदर भगवान के चरण है, उस चरण के नीचे से बहता हुआ पानी है।
हाँ। हाँ।
24x7 flowing water है, बाहर कुंड है, 24x7 बहता होता है।
हाँ।
नीचे चेम्बर है, चेम्बर से 24x7 बाहर जाते रहता है कंटिन्यू।
ओ।
फ्लोइंग वाटर है, ठहरे से नेचुरल वाटर है।
ಕೊನೆಗೂ ಸ್ಟಾರ್ಟ್ ಆಯ್ತು ನಮ್ಮ ಪ್ರಯಾಣ. ನೋಡಿ, ಗೋವಿಂದ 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 ಗೋವಿಂದ. ಇದು ಎರಡನೇ ಸರಿ. ಗೋವಿಂದ ಗೋವಿಂದ ಲಕ್ಷ್ಮೀ ಗೋವಿಂದ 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 ಗೋವಿಂದ. ಫಸ್ಟ್ ಸರಿ ಹೆಂಗ್ ಬಂದಿದ್ದೆ, ಎರಡನೇ ಸರಿ ಹಂಗೆ ಇದೆ ಸರ್. ಅದೇನದು?
ದೇವರಿಗೆ ಪ್ರಸಾದ.
ದೇವರಿಗೆ ಪ್ರಸಾದ.
ಎಲ್ಲರೂ ಬಂದು ಈ ಒಂದು ಲಕ್ಷ್ಮೀ ನರಸಿಂಹ ದೇವಸ್ಥಾನ ದರ್ಶನ ಮಾಡ್ಕೊಂಡು ಪುನೀತರಾಗಬೇಕಂತ ಹೇಳ್ತೀವಿ. ಬಹಳ ಶಕ್ತಿಯುತವಾದ ದೇವಸ್ಥಾನ, ನಮ್ಮ ಬೀದರ್ ಜಿಲ್ಲೆಯ ಐತಿಹಾಸಿಕ ದೇವಸ್ಥಾನ ಇದು. ನಮ್ಮ ಬೀದರ್ಗೆ ಹೆಮ್ಮೆ. ಅದಕ್ಕೆ ನಮ್ಮ ಎಲ್ಲಾ ಕರ್ನಾಟಕ ಮಹಾಜನತೆ ಬಂದು ಈ ಒಂದು ದೇವಸ್ಥಾನದ ದರ್ಶನ ಮಾಡ್ಕೊಳ್ಬೇಕಂತ ನಾನು ಕೇಳಿಕೊಳ್ಳುತ್ತೇನೆ.
ಉಸಿರಾಟದೇನು ತೊಂದರೆ ಆಗಲ್ವಾ?
ಇಲ್ಲ ಇಲ್ಲ, ಏನ್ ತೊಂದರೆ ಆಗಲ್ಲ. ಇದು ಬಹಳಷ್ಟು ನೂರಾರು ವರ್ಷಗಳ ಹಿಂದೆಯಿಂದ ನಡ್ಕೊಂಡು ಬಂದಿದೆ. ಇಲ್ಲಿ ಯಾವುದೇ ತರದ ತೊಂದರೆ ಇಲ್ಲ.
ಹಾ.
ಆ ದೇವರ ಆಶೀರ್ವಾದ ಇದೆ. ಅದಕ್ಕೆ ಯಾರು ಕೂಡ ಬರ್ಬೋದು, ನೀವು ಬಂದು ನೋಡ್ಬೋದು.
ಸರ್, ವರ್ಷದಲ್ಲಿ 365 ದಿನನೂ ನೀರು ಹಿಂಗೆ ಇರುತ್ತಾ?
ಹಾ, ಇರುತ್ತೆ ಸರ್, ಇರುತ್ತೆ, ಪ್ರತಿದಿನ ಇರುತ್ತೆ.
ಹಿಂಗೆ ಇರುತ್ತೆ,
ಮತ್ತೆ ಲೆವೆಲ್ ಅಲ್ಲಿ ಮೇಂಟೈನ್ ಆಗುತ್ತೆ ಅದು.
ಕಮ್ಮಿ ಆಗಿಲ್ಲ ಇದುವರೆಗೂ?
ಆಗಿಲ್ಲ ಆಗಿಲ್ಲ. YouTube channel sir Karnataka Prank Kannadiga
ಹಾ, देखा ಸರ್ ಭಗವಾನ್ को?
बहुत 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 तीसरी बार आए हम इधर, तीसरी बार आए हैं, बहुत ही अच्छा लगा।
हाँ हाँ, ओ thank you sir. Govinda Govinda.
ಗುರುಜಿ.
ನೋಡಿ ಮುಂದೆ ಹೋಗ್ತಾ ಹೆಂಗ್ ಕಾಣಿಸ್ತಾ ಇದೆ ನೋಡಿ ಗಾಯ್ಸ್.
ನೀವು ಹೋಗಿರಂದ್ರೆ ಬಾಡಿ ಮೇಂಟೈನ್ ಹೋಗ್ಬೇಕು,
ಗಾಯ್ಸ್ ಮುಂದೆ ನೋಡಿ, ಕಣ್ ಮುಂದೆ ನೋಡಿ ನೋಡಿ
ಬಾಡಿ ಮಾಡಿ
ನೋಡಿ
ಬಾಡಿ ಮೇಂಟೈನ್ ಆಗಲ್ಲ ಅಂದ್ರೆ
ನೋಡಿ ಈ ಕಟ್ಟಡಗಳು ನೋಡಿ.
ಇದ್ರ ಬಗ್ಗೆ ಪ್ರಸಾದ್.
ಪ್ರಸಾದ್ ಬಗ್ಗೆ ಒಂದೆರಡು ಮಾತು.
ಅಲ್ಲ, ಪ್ರಸಾದ್ ಬಗ್ಗೆ ಅಂತಂದ್ರೆ ಭಗವಾನ್ ನರಸಿಂಹ ಭಗವಾನ್ಗೆ ದಿನ ಪ್ರಸಾದ ನೈವೇದ್ಯ ದೇವಸ್ಥಾನ ಟ್ರಸ್ಟ್ ಕಡೆಯಿಂದ ಮಹಾರಾಜರು ಸಮರ್ಪಣೆ ಮಾಡಿರ್ತಾರೆ.
ಹಾ ಸರ್.
ಹಾಗೆ ದೇವಸ್ಥಾನದ ವಿಶೇಷ ಅವರಾಗಿ ತಾನು ಸ್ವಂತ ಕೈಯಿಂದ ವಿಶೇಷವಾಗಿ ಭಗವಂತನಿಗೆ ಯಾವ ಮಡಿಯಿಂದ ಭಗವಂತನಿಗೆ ವಿಶೇಷ ಪ್ರಸಾದ ನೈವೇದ್ಯ ಮಾಡ್ತಾರೆ.
ಹಾ ಹಾ ಸರ್.
ಅದನ್ನ ತಗೊಂಡೋಗಿ ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಅದೊಂದು ಸೌಭಾಗ್ಯ ಇವತ್ತು ನಮ್ಮ ಕೈಗೆ ತಲುಪಿದೆ.
ಹಾ ಸರ್, ನೀವು ಎಷ್ಟು ವರ್ಷದಿಂದ ನೀವು ಸ್ಟಾರ್ಟ್ ಮಾಡಿ ಸರ್ ಬರಕ್ಕೆ ಇಲ್ಲಿಂದ?
ಅದೊಂದು ವಿಶೇಷ. ಇಲ್ಲಿಗೆ ನಾನು ನೋಡಿ ಬಹುಶಃ ನಾನು 5 ವರ್ಷದಲ್ಲಿ ಇದ್ದಾಗ ಮೊದಲನೇ ಸರ್ ನಾನು ಇಲ್ಲಿಗೆ ಬಂದಿರೋದು.
ಹಾ
ಅವಾಗ ನಾನು ಬಹುಶಃ ನನಗೆ ಅಪ್ಪ ನನ್ನ ಭುಜದ ಮೇಲೆ ಎತ್ಕೊಂಡು ಹೋಗ್ತಿದ್ರು, ಅವಾಗ್ಲಿಂದ ಬರ್ತಾ ಇದೀಯ.
ಹಾ ಹಾ ಹಾ
ಬಹಳ ವಿಶೇಷ ಇದೆ. ಇಂಥ ಒಂದು ಭಗವಾನ್ ನರಸಿಂಹರ ಒಂದು ಕೃಪಾ ಕಟಾಕ್ಷ ನನ್ನ ಮೇಲೇನು ಈ ಬೀದರ್ ಜನತೆ ಮೇಲೇನು ಇದೆ. ಇಂಥ ಒಂದು ವಿಶೇಷವಾದಂತಹ ಸುಂದರವಾದಂತಹ ಒಂದು ಗುಹೆಯಲ್ಲಿ ಕೇವಲ ಭಗವಾನ್ ನರಸಿಂಹರು ಅವತರಿಸಿದ್ದಾರೆ.
ಹಾ ಹಾ ಅದು ಲೆಕ್ಕ ಹಾಕೊಂಡ್ರೆ ಸರ್ ಎಷ್ಟು ಪುಣ್ಯ ಅಂದ್ರೆ ನಾವು ಈ ಜಾಗ ನೋಡಕ್ಕೆ, ಅದು ನಮ್ಮ ಕರ್ನಾಟಕದಲ್ಲಿ ಒಂದು ಹೆಮ್ಮೆ.
ಅದು ಬಹಳ ಹೆಮ್ಮೆ ಇದೆ.
ಹಾ ಸರ್, ಮೇಲೆಲ್ಲ ಇದೆಯಲ್ಲ, ಇದುವರೆಗೂ ಯಾವುದೇ ರೀತಿ ತೊಂದರೆ ಆಗಿಲ್ಲ?
ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇದು ಜನರಿಗೆ ಸ್ವಲ್ಪ ಒಳಗಡೆ ಹೋದ್ಮೇಲೆ ಸ್ವಲ್ಪ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗುತ್ತೆ. ಹಾಗಾಗಿ ಆಕ್ಸಿಜನ್ ಒಳಗಡೆ ಬಿಟ್ಟಿರ್ತಾರೆ.
ಸರ್, ಇವಾಗ ಎಂಟ್ರೆನ್ಸ್ ಇಂದ ದೇವ್ರ ಗಂಟ ಎಷ್ಟು ದೂರ ಇದೆ ಸರ್?
ಅದು 400 ಮೀಟರ್ ಆಗುತ್ತೆ, 400 ಮೀಟರ್ ಆಗುತ್ತೆ ಅದು.
ಸರ್, ಇಲ್ಲಿ ಪ್ರವಾಸಿಗಳು ಎಲ್ಲಿಂದ ಎಲ್ಲಿಂದ ಬರ್ತಾರೆ ಸರ್?
ಇಲ್ಲಿಗೆ ಪೂರ್ತಿ ಭಾರತದ ಪ್ರತಿಯೊಂದು ಮೂಲೆಯಿಂದ ಬರ್ತಾ ಇದ್ದಾರೆ. ನಾನು ಕೊನೆ ಒಂದು
ಗೋವಿಂದ ಗೋವಿಂದ.
ಹೋದ ವರ್ಷ ನಮ್ಮ ಮಿತ್ರರು, ನಮ್ಮ ಯಾರು ರಿಲೇಷನ್ ಆಗಿರ್ತಾರೆ, ಅವರು US ಇಂದ ಬಂದಿದ್ದಾರೆ, ಒಬ್ಬರು ಲಂಡನ್ ಇಂದ ಬಂದಿದ್ದಾರೆ.
US ಇಂದ.
ಅವ್ರನ್ನ ಕರ್ಕೊಂಡ್ಬಂದು ವಿಶೇಷ ಸ್ಥಾನಗಳನ್ನ ಅವ್ರನ್ನ ದರ್ಶನ ಮಾಡಿಸ್ತೀನಿ. ಬೀದರ್ ಹೆಮ್ಮೆ ಮತ್ತೆ ಎಲ್ಲ ಕಡೆ ಮುಟ್ಲಿ ಅಂತ ಒಂದು ವಿಚಾರ, ಪ್ರಸಿದ್ಧ ಐತಿಹಾಸಿಕ ಸ್ಥಳ ಎಲ್ಲ ಕಡೆ ಪ್ರಚರಿಸಲಿ ಅಂತ ಒಂದು ಉದ್ದೇಶದಿಂದ ಬೀದರ್ಗೆ ಯಾರು ನಮ್ಮವ್ರು ಬಂದಿದ್ದಾರೆ ಅವ್ರನ್ನ ವಿಶೇಷವಾಗಿ ನಾನು ಖುದ್ದಾಗಿ ಕರ್ಕೊಂಡ್ಬಂದು ಅವ್ರನ್ನ ದರ್ಶನ ಮಾಡಿಸ್ತಿರ್ತೀನಿ. ಅದೊಂದು ನಮ್ಗೊಂದು ಖುಷಿ ಕೊಡ್ತದೆ.
ಅದ್ರಲ್ಲಿ ಇವತ್ತು ನಾನ್ ನಿಮ್ ಜೊತೆ ಬಂದಿದ್ದು ಇನ್ನೂ ಖುಷಿ ಆಯ್ತು. ಇನ್ನ ಈ ವಿಡಿಯೋ ನೋಡ್ತಾ ಇದ್ದವ್ರಿಗೆ ಯಾರಿಗಾರ ನೀವೇನ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಇಂಥ ಒಂದು ವಿಶೇಷ ಸ್ಥಾನ ಮತ್ತು ಭಗವಾನ್ ನರಸಿಂಹರ ಆಶೀರ್ವಾದ ಪಡ್ಕೊಂಡು ತಾವೆಲ್ಲರೂ ವಿಶೇಷ ದರ್ಶನ ಮಾಡಿಕೊಂಡು ಇಂಥ ಒಂದು ಒಳ್ಳೆ ನೀವೆಲ್ಲೂ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ ಸರ್, ಸಾಧ್ಯನೇ ಇಲ್ಲ.
ನೀವೆಲ್ಲರೂ ಭಗವಂತನ ದರ್ಶನ ಮಾಡಿಕೊಂಡು ವಿಶೇಷ ದರ್ಶನ ಇರುತ್ತೆ. ನೀರಲ್ಲಿ ಬಂದು ಬೇರೆ ಕಡೆ ಎಲ್ಲ ಹಾಗೆ ಬಟ್ಟೆ ಮೇಲೆ ಹೋಗೋದು ಹೆಂಗೋ ಇದೆ, ಆದ್ರೆ ಇಲ್ಲಿ ವಿಶೇಷ ಸ್ನಾನ ಮಾಡಿಕೊಂಡು ಭಗವಂತನ ತಲುಪಿರ್ತೀವಲ್ಲ, ಬಹಳ ಅದ್ಭುತ ಇದೆ. ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿ ತಾವೆಲ್ಲರೂ ಬಂದು ವಿಶೇಷ ಭಗವಾನ್ ನರಸಿಂಹರ ದೇವಸ್ಥಾನ ಈಗ ನೀವು ನೋಡ್ತಾ ಇದ್ದೀರಿ. ವಿಶೇಷವಾಗಿ ಸಿನಿಮಾದಲ್ಲಿ ಭಗವಾನ್ ನರಸಿಂಹ ಮಹಾವತಾರ ನರಸಿಂಹ ಅಂತ ಬರ್ತಾ ಇದೆ.
ಹೌದು ಸರ್.
ಅದ್ರಲ್ಲಿ ಭಕ್ತ ಪ್ರಹ್ಲಾದಂದು ಒಂದು ವಿಶೇಷತೆ ಇದೆ. ಹಾಗಾಗಿ ಅದ್ರಲ್ಲಿ ಏನು ನೀವು ತಿಳ್ಕೊಂಡಿದ್ದೀರಿ ಅದು ಇಲ್ಲಿ ನೀವು ಕಣ್ಣಾರೆ ನೋಡಿರ್ತೀರಿ. ಅಂತ ಒಂದು ವಿಶೇಷ ಇದೆ. ಹಾಗಾಗಿ ನೀವು ಅನುಭವಿಸಿದಾಗ ಮಾತ್ರ ಗೊತ್ತಾಗುತ್ತೆ.
ಹೌದು ಸರ್.
ನಾನು ಹೇಳೋದಕ್ಕಿಂತ ನೀವು ಸ್ವಂತ ಬಂದು ಒಂದು ವಿಶೇಷವಾಗಿ ಅನುಭವಿಸಿ, ಅದಕ್ಕೆ ನಿಮಗೆ ವಿಶೇಷ ಆಶೀರ್ವಾದ ಸಿಗುತ್ತೆ, ಅದನ್ನ ನಿಮ್ಗೆ ಸ್ವಂತ ಅನುಭವ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಬಂದು ವಿಶೇಷ ದರ್ಶನ ಪಡ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲಿ ಮನವಿ.
Thank you sir. Govinda Govinda.
Shri ಮಂಗಲ ಮಹಾಗಣಪತಿ ನಮೋ ನಮಃ. ಲಕ್ಷದಾವ ಗುಣಪೂರ್ಣ ಮಹಾಕಾಲ. ಮೇಲೆಗಡೆ ಕಾಣಿಸ್ತಾ ಇದೆ, ಇದು ನರಸಿಂಹ ದೇವ್ರದ್ದು ಮುಖ. ವೆಂಕಟರಮಣ ನಾಮ ಇದೆ, ನಾಭಿ ಹೊರಗೆ ತೆಗ್ದಿನಿದೆ. ಈ ನರಸಿಂಹ ದೇವ್ರದ್ದು ಬದಾಮ್ ಆಕಾರದ ಸ್ವಯಂಭೂ ಶಾಲಿಗ್ರಾಮ ಮೂರ್ತಿ ಇದೆ. ಇದು ಪಾದುಕ ಇದೆ. ಈ ಪಾದುಕ ಕೆಳಗಡೆಯಿಂದ ನೀರು ಬರ್ತಾನೆ ಇರ್ತದೆ. ನೀವು ಒಳಗಡೆ ಬಂದಿರಿ, ಇದು 620 ಫೀಟ್ ಒಳಗಡೆ ಬಂದಿರಿ, ಅದು 1 ಫರ್ಲಾಂಗ್ ಅಂತ. Ground level to water level 100 feet down ಕುಂತೀರಿ. ಇದಕ್ಕೆ ಮೊದಲು ದಕ್ಷಿಣ ದಂಡಕಾರಣ್ಯ ಅಂತೇಳಿ ಯಾರು ಅರವೆ ಪ್ರಾಣಿ ಡಿಸ್ಟರ್ಬ್ ಮಾಡ್ಬೇಡ್ಕರಿಂದ ಈ ಗುಫಾದಾಗ ಒಂದು ಜರಾಸುರನ ಒಂದು ರಾಕ್ಷಸ ಇರ್ತಾರೆ. ಆ ಜರಾಸುರನ ರಾಕ್ಷಸ ಸಂಹಾರ ಮಾಡಿದ್ರೆ ಇಲ್ಲೇ ಉದ್ಭವ ರೂಪ ಆಗ ನರಸಿಂಹ ದೇವ್ರದ್ದು ಬದಾಮ್ ಆಕಾರದ್ದು ಸ್ವಯಂಭೂ ಶಾಲಿಗ್ರಾಮ ಮೂರ್ತಿ. ಈ ಶಾಲಿಗ್ರಾಮ ಮೂರ್ತಿ ಇದೆ ಕಡೆ ದೇವ್ರ ಪೂಜಾ ಹಸಿ ಬಟ್ಟೆ ಮೇಲೆ ದೇವ್ರದ್ದು ಪೂಜೆ ಇದೆ. ಈ ದೇವ್ರದ್ದು ವಾರ ಅಂದಾರ ಶನಿವಾರ ಸೋಮವಾರ, ಪ್ರತಿ ಶನಿವಾರ ಸೋಮವಾರ ಇಲ್ಲಿ ಜಾತ್ರೆ ಆಗಿತ್ತ. ವರ್ಷಕ್ಕೆ ಒಂದ್ ಕೆಪಿ ವೈಶಾಖ ಮಾಸ ಚತುರ್ದಶಿ ನರಸಿಂಹ ದೇವ್ರ ಜನ್ಮೋತ್ಸವ ಆಯ್ತು.
ಇದು ಎಷ್ಟು ವರ್ಷ ಹಳೆ ಸ್ವಾಮಿ? ಇದು ಎಷ್ಟು ವರ್ಷ ಹಳೆಯದು?
ಈ 1000 ವರ್ಷದಿಂದ ಇದೆ ಸರ್.
1000 ವರ್ಷ.
ನಮ್ಮ 11 ಜನರೇಷನ್. ನಮ್ಮ ಪಾಠಕ್ ಫ್ಯಾಮಿಲಿ ಪೂಜಾ ಇದೆ.
ತುಂಬ thank you sir.
Shri ಕ್ಷೇತ್ರ ನರಸಿಂಹ ದೇವಸ್ಥಾನದ 12ನೇ ಪೀಡಿ ಇದು ನಡೀತಾ ಇದೆ. ಶ್ರೀ ಕ್ಷೇತ್ರ ನರಸಿಂಹಸ್ವಾಮಿಯ ನಾವು ಪೂಜಾರಿತನ ಇಲ್ಲಿ ವಂಶ ಪರಂಪರೆ ನಡೀತಾ ಇದೆ.
ತುಂಬ thank you sir.
Ugramm Veeram ಮಹಾ
ಗೋವಿಂದ ಗೋವಿಂದ. ಅಲ್ಲಿ ಕ್ಯಾಮ್ರಾ ನೀರು ಬಿದ್ದಿದೆ, ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ. ನೋಡಿ, ಇವಾಗ ಪ್ರಶಾಂತವಾಗಿ ಯಾರು ಇಲ್ಲ, ಭಕ್ತರು ಯಾರು ಬರ್ತಾ ಇಲ್ಲ. ಹೆಂಗಿದೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟು ಈ ವಿಡಿಯೋ ಯಾರು ನೋಡ್ತಾ ಇದ್ರೆ ದಯವಿಟ್ಟು ನೀವೇನೋ ಬೀದರ್ ಬಂದ್ರೆ ಈ ಜಾಗನ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ವಿಸಿಟ್ ಮಾಡಿ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೀರಲ್ಲಿ ನಡ್ಕೊಂಡು ಹೋಗಿ ದೇವರ ಆಶೀರ್ವಾದ ಪಡಿಬೇಕಂದ್ರೆ ಒಂದು ಪುಣ್ಯ ಮಾಡಿರ್ಬೇಕು, ಸಕ್ಕತ್ತಾಗಿದೆ. ರಿಟರ್ನ್ ಹೋಗ್ತಾ ಇದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲಿಗೆ ಬಂದಿದ್ದೀರಿ ಫ್ರೆಂಡ್ಸ್? ಯಾವ ಊರಣ್ಣ? ಯಾವ ಊರು?
ವಿಜಯಪುರ.
ಹೌದಾ? ಫಸ್ಟ್ ಟೈಮಾ?
ಹಾ, ಇದೇ ಫಸ್ಟ್ ಟೈಮ್.
ಹೆಂಗೈತೆ ಅನುಭವ?
ಎಂಜಾಯ್.
ಚೆನ್ನಾಗಿದ್ಯಾ?
ಜಾಲಿ ಜಾಲಿ
ಜಾಲಿ ಜಾಲಿ ಜಾಲಿ. ಎಲ್ಲಿಂದಮ್ಮ ಬರ್ತಾ ಇರೋದು? ಎಲ್ಲಿಂದಮ್ಮ ಬರ್ತಾ ಇರೋದು? ಬಿಜಾಪುರ. ಫಸ್ಟ್ ಟೈಮ್ ಬರ್ತಿರೋದ? ಚೆನ್ನಾಗೈತಾ? ಹಾ, ಓಕೆ ಅಮ್ಮ.
ಇಲ್ಲಿ ತನಕ ಬಂದೆ ಅಣ್ಣ.
ಹಾ, ನಾನೇ.
ಈ ಸಲ ಬಿಗ್ ಬಾಸ್ ಸಂಬಂಧ ಟ್ರೈ ಮಾಡತ್ತೇವ.
ಇಲ್ಲ, ಅದು 11 ಆಯ್ತು, ಇದು 12ನೇದು ಬರೋದು. ಬಾಯ್ ಆಂಟಿ.
ಆಟ ಬರ್ರಿ. ನೀವು ಪೂರ್ತಿ ಸ್ವಿಮ್ಮಿಂಗ್
ನಾವ್ ಗಿಡ್ಡ ಹಾಕ್ಯಾವಲ್ರಿ.
ಆಂಟಿ ಕಾಲು ಕೆಳಗಡೆ.
ಆಂಟಿ ಬಾಯ್ ಹೋಗ್ಬೇಡ್ರಿ.
ಆರಾಮಾಗಿ.
ಆಂಟಿ ಆರಾಮ ನಿಂತ್ಕೋಬೋದು ಬಿಡ್ಲ, ನಿಧಾನ ಒಂದು ಕಾಲಿಟ್ಟು ನೋಡಿದ್ರೆ. ಇರ್ರಿ ಇರ್ರಿ ಇರ್ರಿ, ನಿಧಾನ, ಭಯ ಬೀಳ್ಬೇಡ್ರಿ, ಇರ್ರಿ. ಕಾಲಿಕ್ರಿ, ಕೆಳಗಿಕ್ರಿ.
ఎక్స్ప్రెస్ మంచిగా వస్తుంది. మీరు కాలు కింద పెట్టండి అక్క. మీరు కింద పెట్టండి, మీరు వదిలేసేయండి.
ಭಯ ಬೀಳ್ಬೇಡ್ರಿ.
ಸರಿ ಅಮ್ಮ, ಓಕೆ. ಇಲ್ಲಿ ನೋಡಿ, ಆರಾಮಾಗಿ. ಏನಿಲ್ಲ, ನೀವು ಆರಾಮಾಗಿ ನಿಂತ್ಕೊಂಡು ಹೋಗ್ಬೇಕು.
ಗೋವಿಂದ
ಗೋವಿಂದ.
అందరూ సపోర్ట్ చేస్తున్నారు. అవునా?
ದರ್ಶನ ತಗೊಂಡು ಹೊರಗಡೆ ಬಂದಿದ್ದೀವಿ ನೋಡಿ. ಇದು ಎಂಟ್ರೆನ್ಸು. ಅಣ್ಣ ಹೆಂಗಿತ್ತು?
ತುಂಬಾ ಚೆನ್ನಾಗಿದೆ.
ನಿಮಗೂ ಹಾಗೂ ಆ ಸಾರ್ಗೂ ಇಬ್ಬರಿಗೂ ತುಂಬ thanks ಹೇಳ್ಬೇಕು. ಯಾಕಂದರೆ ವಿಶೇಷವಾಗಿ ಪೂಜೆ ಮಾಡಿಸಿ ಇಷ್ಟು ಕ್ಲೀನಾಗಿ ನನಗೆ ಎಕ್ಸ್ಪ್ಲೇನ್ ಮಾಡಿಸಿದ್ದೀರಾ. ತುಂಬ ತುಂಬ thanks ಅಣ್ಣ ನನ್ನ ಕಡೆಯಿಂದ, ಆಯಿತಾ?
ಓಕೆ, ಇನ್ನೊಂದ್ಸಲ ಬನ್ನಿ ನಮ್ಮ ಬೀದರ್ಗೆ. ತುಂಬಾ ಒಳ್ಳೊಳ್ಳೆ ಪ್ರದೇಶಗಳಿದೆ ಬೀದರಲ್ಲಿ. ಬೀದರ್ ಒಂಥರ ಸ್ವರ್ಗ ಇದ್ದಂಗಿದೆ.
ಖಂಡಿತ ಅಣ್ಣ. ಕೊನೆಗೂ ಮನೆಗೆ ಹೊರಡೋ ಸಮಯ. ಅದಕ್ಕಿಂತ ಮುಂಚೆ ಅಲ್ಲಿ ನೀರು ಕಾಣಿಸ್ತಾ ಇತ್ತಲ್ಲ
ಅಲ್ಲಿ ಗೋಮುಖದಿಂದನೇ ಬರುತ್ತೆ, ಅಲ್ಲಿಂದ ತಗೊಳ್ಳಿ.
ಸರ್?
ಹಿಂಗೆ ಫ್ಲೋಟ್ ಆಗುತ್ತೆ. ಈಗ ಅಲ್ಲಿ ನಿರಂತರ ನೀರೇನು ಬರ್ತಾ ಇದೆಯಲ್ಲ ದೇವಸ್ಥಾನದಿಂದ, ಅದು ಭಗವಾನ್ ನರಸಿಂಹರ ಪಾದದಿಂದ ಬರ್ತಾ ಇದೆ.
ಹೌದೌದು. ಹಾ
ಅದು ಜರೆಯಲ್ಲಿ ಹರ್ಕೊಂಡ್ ಬಂದು ಆಮೇಲೆ ಉಳ್ಕಿರೋ ಸ್ಟೋರೇಜ್ ಇಲ್ಲ ನೀರಿದು, ಇದು ಹರ್ಕೊಂಡಾಗಿ ಹಿಂಗೆ ಹೊರಗಡೆ ಹೋಗುತ್ತೆ.
ಹಾ ಅಲ್ಲ ಸರ್, ಅದು ಹೆಂಗ್ ಸರ್ 365 ದಿನ ಹಿಂಗೆ ಕಂಟಿನ್ಯೂಸ್ ಆಗಿ ನೀರು ಇದು?
ಇದು ನಿರಂತರ 365ನೇ ದಿವಸ ಹಿಂಗೆ ಕಂಟಿನ್ಯೂಸ್ ಆಗಿ ಅದೆಲ್ಲ ಭಗವಂತನ ಆಶೀರ್ವಾದ ಮತ್ತೆ ಕೃಪಾ ಕಟಾಕ್ಷ ಅಂತ ಹೇಳ್ತೀವಿ.
ಅದೇ ಆಶ್ಚರ್ಯ.
ಅದನ್ನ ಅವನ ಲೀಲೆ ಇದೆ.
ಅಯ್ಯೋ, ಅದು ನೀರು ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ. ನೋಡಕ್ಕೆ ಹೆಂಗ್ ಗುಡ್ಡ ತರ ಇದೆಯಲ್ಲ ಸರ್ ಮೇಲೆ ಗುಹೆ.
ಅದು ಗುಹೆ ಇದೆ ಅಲ್ಲ, ಗುಹೆ ನರಸಿಂಹ ದೇವಸ್ಥಾನ ಪಾದದಿಂದನೇ ಬರ್ತಾ ಇರೋದು ಅದು.
ಅಬ್ಬಾ.
ಈಗ ನೋಡಿ ಅದು ಫ್ಲೋಟಿಂಗ್ ಎಷ್ಟು ಅಷ್ಟು ನೀರು ನಿರಂತರ ಹಿಂಗೆ ಹರಿಯುತ್ತೆ.
ಹಾ
ಯಾರು ಒಳಗಡೆ ಹೋಗಿ ಹೆದರ್ತಾರೋ ಅವರಿಲ್ಲಿ ಆ ನೀರಿಂದ ಇಲ್ಲಿ ಸ್ನಾನ ಮಾಡಿ ಇರ್ತಿರ್ತಾರೆ.
ಓ, ಹಂಗೂ ಇದೆಯಾ ಸರ್?
ಹಂಗೂ ಇದೆ ಇಲ್ಲಿ ಮಾಡಿ. ಅಲ್ಲಿಂದ ಪೈಪ್ಲೈನ್ ಮಾಡಿದ್ದಾರೆ, ಇಲ್ಲಿಂದ ಬರ್ತಾ ಇದೆ ನೋಡಿ.
ಹಾ ಸರ್.
ಈ ಪೈಪ್ಲೈನ್ ಇಂದ ಈ ಗೋಮುಖದಿಂದ ಜನರು ಜಾಸ್ತಿ ಇರೋದ್ರಿಂದ ಒಂದೇ ಗೋಮುಖ ಇತ್ತು ಮುಂಚೆ, ನಾನ್ ಚಿಕ್ಕವರಿರುವಾಗ, ಅದರಿಂದ ಬರ್ತಾ ಇತ್ತು.
ಹಾ ಹಾ
ಇದ್ರ ಕೆಳಗಡೆನೆ ನಾವೆಲ್ಲ ಸ್ನಾನ ಮಾಡಿದ್ವಿ.
ಓ
ಜನ ಜಾಸ್ತಿ ಆಗಿದೆ, ಹಾಗಾಗಿ ಇದನ್ನ ಸ್ವಲ್ಪ ವ್ಯವಸ್ಥೆನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದರ ದೊಡ್ಡದಾಗಿ ಮಾಡಿ ಎರಡು ಗೋಮುಖಗಳನ್ನು ಮಾಡಿ ಅಲ್ಲಿಂದ ಮತ್ತೆ ನೀರು ಜನರು ಜಾಸ್ತಿ ಸ್ನಾನ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಒಂದು ಮಾಡಿದ್ದಾರೆ, ಇದನ್ನು ಕುಂಡ ಮಾಡಿದ್ದಾರೆ.
ಹಾ ಹಾ ಸರ್ ಯಾವತ್ತು ಸರ್?
ಶನಿವಾರ ಮತ್ತೆ ಸೋಮವಾರ ದಿವಸ ಈ ಲೈನ್ ಕೆಳಗಡೆವರೆಗೂ ಲೈನ್ ಇರುತ್ತೆ ಕಂಟಿನ್ಯೂ ಆಗಿ.
ಸೋಮವಾರ. ಹಾ ಅಪ್ಪ.
ಭಕ್ತಾದಿಗಳೆಲ್ಲ ಶನಿವಾರ ಮತ್ತು ಸೋಮವಾರ ಪಾಲನೆ ಮಾಡ್ತಾರೆ. ಹಾಗೆ ಜಾಸ್ತಿ ಜನ ಇಲ್ಲಿ ಶನಿವಾರ ಸೋಮವಾರ ಜನ ಬಂದಿರ್ತಾರೆ.
ಹಾ ಇದು ಹಳೆ ರಸ್ತೆ ಆಗಿತ್ತು. ಫಸ್ಟು ಬರ್ಬೇಕಾದ್ರೆ ಇಲ್ಲಿಂದ ಬರ್ಬೇಕು ಮುಂಚೆ.
ಫಸ್ಟ್ ಮುಂಚೆ ನಾವು ಚಿಕ್ಕವರಿರುವಾಗ ಬರ್ತೀವಿ.
ಹಾ, ಇವಾಗ ಆ ಕಡೆ ಮಾಡಿದ್ದಾರೆ.
ಆ ಕಡೆ ಮಾಡಿ.
ಓಕೆ, ಫಸ್ಟ್ ದಾರಿ ಹೇಗಿತ್ತು, ಇವಾಗ ಇನ್ನ ಕೆಳಗಡೆ ಮಾಡಿದ್ದಾರೆ. ಇವಾಗ ಸದ್ಯಕ್ಕೆ ಇದು ಕ್ಲೋಸ್ ಮಾಡಿದ್ದಾರೆ. ಇವಾಗ ಇಲ್ಲಿಂದ ನಾವು ಹೋಗೋ ಸಮಯ.
ಮಾಡ್ಕೊಂಬಂದಿಲ್ಲ ನೀವು ತೋರ್ಸ್ಕೊಡ್ರಿ.
ಕೊನೆಗೂ ಇಲ್ಲಿಂದ ಹೊರಡೋ ಸಮಯ. ಸರ್ ನಿಮಗಂತೂ ತುಂಬ thanks ಹೇಳಬೇಕು, ಯಾಕಂದ್ರೆ ದೇವರ ಹತ್ರದಿಂದ ನೋಡಿ ಆಶೀರ್ವಾದ ತಗೊಂಡಲ್ಲ, ತುಂಬ ಖುಷಿ ಆಯಿತು. ಮತ್ತೆ ಅದ್ರ ಬಗ್ಗೆ ನೀವು ಹೇಳಿದ್ರಲ್ಲ, ನಾವು ಬರೋದು ದೊಡ್ಡ ವಿಷಯ ಅಲ್ಲ, ಅದ್ರ ಬಗ್ಗೆ ನಾವು ಏನನ್ನ ತಿಳಿಸಿದ್ರೆ ಜನರಿಗೂ ಸ್ವಲ್ಪ ತಿಳ್ಕೊಂತಾರೆ.
ಈಗ ನಾವು ಬಂದಾಗಿಂದ
ಕೆಲವೊಬ್ರಿಗೆ ಗೊತ್ತೇ ಇರಲ್ಲ.
ಹೌದೌದು.
ಸರ್ ಕೊನೆಯದಾಗಿ ಹೇಳ್ಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಈ ವಿಡಿಯೋದಲ್ಲಿ ಏನಂತ ಹೇಳ್ತೀರಾ?
ಹೀಗೆ ಆಧ್ಯಾತ್ಮಿಕ ಪ್ಲೇಸ್ಗಳನ್ನು ಜಾಸ್ತಿ ತೋರಿಸಿದ್ರೆ ಇನ್ನು ಅಧ್ಯಾತ್ಮ ಮತ್ತು ಭಾರತ ಸಂಸ್ಕೃತಿ ಉಳಿತದೆ ಅಂತ ನನ್ನೊಂದು ಇಚ್ಛೆ ಇದೆ. ಹಾಗಾಗಿ ನೀವು ಹೆಚ್ಚಿಗೆ ಫೋಕಸ್ ಅದಕ್ಕೆ ಕೊಡ್ತೀರಿ ಅಂತ ನನಗೊಂದು ಇಚ್ಛೆ ಇದೆ. ಆ ನಿಟ್ಟಿನಲ್ಲಿ ಸ್ವಲ್ಪ ಆಗಿದ್ರೆ ಆಧ್ಯಾತ್ಮಿಕ ಪ್ಲೇಸ್ಗಳ ವಿಶೇಷತೆ ಜನರಿಗೆ ಗೊತ್ತಾದಾಗ ಜನಗಳು ಆಧ್ಯಾತ್ಮಿಕ ಕಡೆ ಒಲವು ತೋರಿಸ್ತಾರೆ. ಅದರ ಬಗ್ಗೆ ಮಹತ್ವ ಏನಿದೆ ಅಂತಾನೆ ಗೊತ್ತಿರೋದಿಲ್ಲ. ಏನೋ ಬಂದು ಕೈ ಮುಗ್ದು ಹೋಗಿರ್ತೀವಿ ಅನ್ನೋದಕ್ಕಿಂತ ಆ ಮಹತ್ವ ನೀವೇನು ತಿಳಿಸ್ಕೊಡ್ತಾ ಇದ್ರಲ್ಲ, ಬಹಳ ಚೆನ್ನಾಗಿದೆ ಅದು. ಸುಂದರವಾಗಿ ನೀವು ಯಶಸ್ಸಾಗಲಿ. ಧನ್ಯವಾದ.
ತುಂಬ thank you ಸರ್.
super ಆಗಿ ಬೆಳೀರಿ. ನಮ್ಮ ಬೀದರ್
ನಿಮಗೂ ಒಂದು thanks ಹೇಳ್ಬೇಕು ಸರ್.
ಜಿಲ್ಲೆಗೆ ಶ್ರೀ PRANK KANNADIGA Nagaraj sir ಅವರು ಬಂದಾರೆ. ಅವರಿಗೆ ನಮ್ಮ ಬೀದರ್ ಜಿಲ್ಲೆಯಿಂದ ಮಹಾಜನತೆ ಎಲ್ಲಾ ವಿದ್ಯಾರ್ಥಿಗಳ ವತಿಯಿಂದ ನಾನು ಹೃತ್ಪೂರ್ವಕ ಅವರಿಗೆ ಅಭಿನಂದನೆ ವಂದನೆಗಳನ್ನು ಸಲ್ಲಿಸ್ತೇನೆ.
ಬೆಳಗ್ಗೆಯಿಂದ ಹೆಲ್ಪ್ ಮಾಡಿದವರು ಸರ್ ಹೋಗ್ತಾರೆ. ಸರ್ ಬಾಯೇ ಬಿಡಿ, ತುಂಬ ಅಂದ್ರೆ ತುಂಬ thanks sir. ನಿಮಗೂ ಅಷ್ಟೇ. ಮತ್ತೆ ಸಿಗೋಣ, ಬೀದರ್ ಬಂದಾಗೆಲ್ಲ ಕಾಲ್ ಮಾಡ್ತೀನಿ. ತುಂಬ thank you sir. Bye bye. 1 2 3 start. ನಾನಿವಾಗ ಕೊನೆಗೂ ಬೀದರಿಂದ ಹೊರಡೋ ಸಮಯ. ಇವಾಗ ಬಸವ ಕಲ್ಯಾಣ ಟೆಂಪಲ್ಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ. ಕೊನೆಗೂ ನಾವು ಸಿಟಿಯಿಂದ ಆಚೆ ಬಂದು ನಿಂತ್ಕೊಂಡಿದ್ದೀವಿ. ಇವಾಗ ಬಸವ ಕಲ್ಯಾಣ ಟೆಂಪಲ್ಗೆ ಹೋಗ್ತಾ ಇದೀವಿ. ಲಗೇಜ್ ಎಲ್ಲ ಇಲ್ಲಿ ಇಕ್ಕಿದ್ದೀನಿ. ಕೈಯಲ್ಲಿ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗ್ತಲ್ಲ, ಈ ಬ್ಯಾಗ್ ಬೇರೆ ವೆಯ್ಟ್ ಐತೆ. ನೋಡೋಣ ಬಸವ ಕಲ್ಯಾಣಿಗೆ ಡ್ರಾಪ್ ಕೊಡ್ತಾರ. ಬಸವ ಕಲ್ಯಾಣ ಅಂದ್ರೆ ನನಗೆ ಗೊತ್ತಿರೋ ಹಾಗೆ ಲಾಸ್ಟ್ ಟೈಮ್ ಹೋಗಿದ್ದೆ. ಒಂದು ಸ್ಟ್ಯಾಚ್ಯೂ ಇದೆ, ತುಂಬ ಹಳೆ ಕಾಲದ್ದು, ಅದು ತುಂಬ ಇತಿಹಾಸನೇ ಇದೆ. ಆ ಇತಿಹಾಸ ಬಗ್ಗೆ ನನಗೂ ಗೊತ್ತಿಲ್ಲ, ಏನಾದರೂ ಗೊತ್ತಿದ್ರೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ನಾನು ಹೋಗ್ಬೇಕು ಇವತ್ತು. ಎನಿ ಕಂಡೀಷನ್, ಮಳೆ ಬೇರೆ ಬರಂಗಿದೆ. ಯಾರನ್ನ ಹುಡುಗಿ ನಿಂತ್ಕೊಂಡು ಡ್ರಾಪ್ ಹಾಕಿದ್ರೆ ಎಷ್ಟೊತ್ತಿಗೆ ನಿಲ್ಸಾರೇನೋ. ಕೊನೆಗೂ ಎಷ್ಟು ಕಿಲೋಮೀಟರ್ ಬಂದಿರ್ಬೋದಣ್ಣ
ಇವಾಗ ಬೀದರಿಂದ?
ಅಲ್ಲ, ನೀವು ನಾನು ಡ್ರಾಪ್ ಕೊಟ್ರಲ್ಲ ಒಂದು 5 ಕಿಲೋಮೀಟ್ರ್ ಈ ಅಣ್ಣ ಡ್ರಾಪ್ ಕೊಟ್ಟಿದ್ದಾರೆ.
ಒಂದು 5 ಕಿಲೋಮೀಟರ್.
ಹೋದ ವರ್ಷ ನಾನು ಬಂದಾಗ ಮೆಸೇಜ್ ಮಾಡಿದ್ರಂತೆ, ಇವಾಗ ಭೇಟಿಯಾಗಿದ್ದೀವಿ. ಬ್ರೋ ನಿಮ್ಮ ಹೆಸರು? ಓಕೆ, ಇವರಿಬ್ರು ಸೇರಿ ನಮ್ಗೆ ಇವಾಗ ಟೀ ಕುಡಿಸಿದ್ದಾರೆ. ಕೊನೆಗೂ ಇವರು ಎಷ್ಟು ಕಿಲೋಮೀಟರ್ ಅಣ್ಣ? ಏ ಯಾಕಂಗೆ ಓಡಿದ್ರು ನಾನು ಕಲ್ತ ನೋಡಿರೆ. ಏರಿ ಎಷ್ಟು ಕಿಲೋಮೀಟರ್ ಬಂದಿರ್ಬೋದಾ ಮ್ಯಾಕ್ಸಿಮಮ್? 20-25, ಒಂದು 25 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಅಂತ ಬಂದಿದ್ದು 25 ಕಿಲೋಮೀಟ್ರ್ ಡ್ರಾಪ್ ಕೊಟ್ಟಿದ್ದಾರೆ. Thanks ಅಣ್ಣ. ಹಾಗೆ ಇವರು ಕಾರಲ್ಲಿ ಹೋಗ್ತಿದ್ದರು, ಬಂದು ನಿಲ್ಲಿಸಿ ಮಾತಾಡ್ಸಿದ್ರು. ಇವಾಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ, ಇಲ್ಲಾಂದ್ರೆ ಒಂದು 1 hour 1.5 hour 2 hours ಆಯ್ತು ವೆಯ್ಟ್ ಮಾಡೋಕ್ಕೆ. ಅಣ್ಣ ಆ ಕಡೆ ಕೊನೆಗೂ ಅಲ್ಲಿರೋ ಅಣ್ಣಂದಿರು ನನಗೆ ಬಸ್ ಸೇರಿಸಿದ್ರು. ಇವಾಗ ಇಲ್ಲಿಂದ ನಮ್ಮ ಪ್ರಯಾಣ ಸ್ಟಾರ್ಟು. ಇಲ್ಲಿಂದ ಒಂದು 50 ಕಿಲೋಮೀಟರ್ ಇರ್ಬೋದು, ಇಲ್ಲ 40 ಕಿಲೋಮೀಟರ್ ಇರ್ಬೋದು ಬಸವ ಕಲ್ಯಾಣಿಗೆ. ಚಾರ್ಜ್ ಬಂದ್ಬಿಟ್ಟು 70 ರೂಪಾಯಿ. ನೋಡೋಣ 1 ಅವರಲ್ಲಿ ರೀಚ್ ಆಗೋದು. ಆದಷ್ಟು ಬೇಗ ಹೋಗಿ ಫೋಟೋ ಇಟ್ಕೊಂಡು ರಿಟರ್ನ್ ಮತ್ತೆ ಕಲಬುರಗಿಗೆ ಹೋಗ್ಬೇಕು. ಇವತ್ತು ಆಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ತಿಳಿಸಿ. ಬಸವ ಕಲ್ಯಾಣ ಹತ್ರ ರೀಚ್ ಆಗಿದ್ದೀವಿ. ಇವಾಗ ದೇವಸ್ಥಾನ ಒಳಗಡೆ ಹೋಗ್ಬೇಕಷ್ಟೇ. ದೇವಸ್ಥಾನ ಅಂದ್ರೆ ದೇವಸ್ಥಾನನೇ ಸ್ಟ್ಯಾಚು. ಹೇಗೂ ಬಸವ ಕಲ್ಯಾಣಿಗೆ ರೀಚ್ ಆಗಿದ್ದೀನಿ. ನೋಡ್ತೀರಾ ಹೇಗಿದೆ ಅಂತ ನೀವು. ಇದು ಎರಡನೇ ಸರಿ ನಾನು ಬರ್ತಾ ಇರೋದು. ಹತ್ರದಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹತ್ರ ಬಂದೆ ನೋಡಿ, ಎಷ್ಟು ಹತ್ರದಿಂದ ಹೇಳ್ಬೇಕಂದ್ರೆ 109 ಅಡಿ ಏನೋ ಇದೆ. ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ, 109 ಅಡಿ ಏನೋ ಇದೆ. ಇವಾಗ ನಾನು ಅಲ್ಲಿ ರೋಡಿಂದ ಇಲ್ಲಿ ಗಂಟ ನಡ್ಕೊಂಬಂದಿದ್ದೀನಿ. ಹೋಗ್ಬಿಟ್ಟು ಅಲ್ಲಿ ಯಾರನ್ನ ಫ್ರೆಂಡ್ ಮಾಡ್ಕೊಂಡು ಗೊಂಬೆ ಹಾಕೊಂಡು ಒಂದು ಫೋಟೋ ಇಟ್ಕೊಂಡು ಹತ್ರದಿಂದ ಹೋಗಿ ನೋಡ್ಬಿಟ್ಟು ಬರೋದಷ್ಟೇ. ನೋಡೋಣ, ನನಗೇನು ಗೊತ್ತಿಲ್ಲ ತಿಳಿಸ್ಕೊಡ್ಬೇಕಂದ್ರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಬಂದ್ಬಿಟ್ಟು ಇವ್ರ ಬಗ್ಗೆ ಹೇಳಿದ್ರೆ ಅದಕ್ಕೊಂದು ಬ್ಲಾಗಿಗೆ ಅರ್ಥ ಇರುತ್ತೆ. ಪ್ರಜೆಗಳೇ, ಇವಾಗ ಮಕ್ಕಳು ನನ್ನ ನೋಡಿ ಖುಷಿ ಪಟ್ಟು ಬರ್ತಿದ್ದಾರೆ ನನ್ನ ಮೀಟ್ ಮಾಡೋಕ್ಕೆ. ಅಷ್ಟೊತ್ತು ನೋಡಿ, ಇಲ್ಲಿ ಇದೆಯಲ್ಲ ನದಿ, ಇಲ್ಲಿ 1 ರೂಪಾಯಿ ಕಾಯಿನ್ ಹಾಕ್ತಾರೆ ದೇವ್ರ ಹತ್ರ ಬೇಡ್ಕೊಳ್ಳೋಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬಸವ ಕಲ್ಯಾಣ. ಆಹಾ, ಎಷ್ಟು ಅದ್ಭುತ, ಎಷ್ಟು ಹಳೆ ಕಾಲದ ಗೊತ್ತಾ ಇದು. ಇದನ್ನ ನೋಡೋಕ್ಕೆ ನಾನು ಪುಣ್ಯ ಮಾಡಿದ್ದೆ, ಯಾಕಂದ್ರೆ ನಾನೊಬ್ಬ ಗೊಂಬೆ. ನೋಡಿ, ಆಯ್. ನಮಸ್ತೆ ಅವರೇ, ಚೆನ್ನಾಗಿದ್ದೀರಾ?
ಹಾ, ನಮಸ್ತೆ. ಹಾ, ಚೆನ್ನಾಗಿದ್ದೇವೆ.
ಯಾವ ಊರು ನಿಮ್ದು?
ಇದೇ ನಮ್ಮೂರು.
ಹೌದಾ?
ಹಾ.
ನಾವು ಬೆಂಗಳೂರಿಂದ ಬಂದೀವಿ ನೋಡಾಕ.
ಹಂಗ್ರಿ.
ಚಂದ ಐತ್ರಿ.
ಹಾ, ಚಂದ ಐತಿ ನೋಡ್ರಿ. ಆ ಕಡೆ ಎಲ್ಲ ಅದ, ಶರಣ ಗ್ರಾಮದ ಅದ, ದಾಸೋಹದ ಊಟ ಅದ ಮಾಡ್ರಿ.
ಹೌದಾ?
ಹಾ.
ಮಕ್ಕಳೆಲ್ಲ ಬಂದ್ರು ನನ್ನ ನೋಡಕ್ಕೆ, ಮಕ್ಕಳು ಬಂದಿದ್ದಾರೆ.
ಹಾ.
ಬನ್ನಿ ಬನ್ನಿ. ನಿಮ್ಮ ಹೆಸರೇನು?
ಜಗದೇವಿ.
ಜಗದೇವಿ. ನಿನ್ನ ಹೆಸರು ಪುಟ್ಟ?
ಪೂಜಾರಿ.
ಪೂಜಾರಿ. ನಿನ್ನ ಹೆಸರು?
ಪ್ರಿಯಾಂಕಾ.
ನಿನ್ನ ಹೆಸರು?
ಸೋನಿಯಾ.
ಹೆಂಗ ಅನಿಸ್ತು ಗೊಂಬೆ ನೋಡಿ? ಗೊಂಬೆ ನೋಡಿ ಏನ್ ಅನ್ಸ್ತು?
ಚೆನ್ನಾಗ ಅನಿಸ್ತು.
ಚೆನ್ನಾಗ್ ಅನ್ಸ್ತಾ? ಹಾಯ್ ಮಾಡಿ ಕ್ಯಾಮ್ರಕ್ಕೆ.
ಹಾಯ್.
ಹಾಯ್. ಬನ್ನಿ ಫೋಟೋ. ಗೊಂಬೆ ಹಾಕೊಂಡು ಫೋಟೋ ಹಿಡ್ದಿದ್ದಾಯ್ತು. ಹಿಂಗೆ ಒಳಗಡೆ ಹೋದ್ರೆ ಗುಹೆ ಬರುತ್ತೆ, ಮೇಲೆ ಸ್ಟ್ಯಾಚು ಇದೆ, ಸ್ಟ್ಯಾಚು ಕೆಳಗಡೆ ಒಂದು ವಿಗ್ರಹ ಇದೆ. ಸ್ಟ್ಯಾಚು ಅಂದರೆ ಒಂದು ಎಡಗಡೆ ಹೋಗಿ ಒಳಗಡೆ ಹೋಗ್ಬೇಕು. ನಾನು ಇದು ಎರಡನೇ ಸರಿ ಬರ್ತಾರದು. ಹತ್ರ ಬಂದೆ ನೋಡಿ, ಇಲ್ಲಿ ಕಾಯಿನ್ ಹಾಕ್ಬಿಟ್ಟು ಬೇಡ್ಕೊಂತಾರೆ ಅನ್ಕೊತೀನಿ. ತುಂಬ ಜನ 1 ರೂಪಾಯಿ 2 ರೂಪಾಯಿ ಕಾಯಿನ್ ಹಾಕಿದ್ದಾರೆ. ನಮ್ಮ ಹತ್ರ ಇದ್ರೂ ಇಲ್ಲ, ನಮ್ಮ ಹತ್ರ ಕಾಯಿನ್ ಇಲ್ಲ, ಇದ್ರೆ ಹಾಕ್ಬಿಡ್ತಿದ್ದೆ ನಾನು. ನೋಡಿ, ಅಬ್ಬಾ, ಇದೆ ಕಾಯಿನ್ ಇದೆ, ಇದೆ ನನ್ನ ಹತ್ರ ಕಾಯಿನ್. ಕೊನೆಗೂ ಕಾಯಿನ್ ಇದೆ ನನ್ನ ಹತ್ರ, 2 ಕಾಯಿನ್ ಇದೆ. ಕಾಯಿನ್ ಹಾಕಿದೆ, ಬೇಡ್ಕೊಂಡೆ. ನೋಡಿ ಹತ್ರದಿಂದ ಇದ್ರ ಕೆಳಗಡೆ ಒಂದು ವಿಗ್ರಹ ಇದೆ ಇವ್ರದ್ದು, ಅದು ಬಿಟ್ಟರೆ ಆ ಕಡೆ ಗುಹೆ ಇದೆ. ಇನ್ನು ಈ ಕಡೆ ಬೇರೆ ಬೇರೆ ಏನಿದೆ ಅಷ್ಟೊಂದು ನಂಗೆ ಗೊತ್ತಿಲ್ಲ, ಇಷ್ಟು ಮಾತ್ರ ಹೇಳಬಲ್ಲೆ ನಾನು.
ನೋಡಿ, ಇದು ಕಿಟಕಿ ಕಾಣಿಸ್ತಾ ಇದೆಯಲ್ಲ, ಕೆಳಗಡೆ ಅವ್ರದ್ದು ವಿಗ್ರಹ ಇದೆ. ಇವಾಗ ಇಲ್ಲಿಂದ ಹೊರಡೋ ಸಮಯ. ನೋಡಿ, ಈ ಒಳಗಡೆ ಹೋದ್ರೆ ವಿಗ್ರಹ ಇದೆ. ಫೈನಲ್ ಆಗಿ ವಿಗ್ರಹ ನಿಮ್ಗೆ ತೋರಿಸ್ಬಿಟ್ಟು ಇಲ್ಲಿಂದ ಹೊರಡೋ ಸಮಯ. ಆಲ್ರೆಡಿ 6:30 ಟೈಮು. ಕೊನೆಗೂ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗಡೆ ಹೋಗ್ತೀನಿ. ಕತ್ಲೆ ಬೇರೆ ಆಯಿತು, ಆಲ್ರೆಡಿ 6:30. ನೋಡ್ಬೇಕು ಇವಾಗ ಎಲ್ಲಿಗೆ ಹೋಗೋದು, ಏನು ಮಾಡೋದು ಐಡಿಯಾ ಇಲ್ಲ. ಕಲಬುರಗಿ ಅಂತೂ ಇವತ್ತು ಹೋಗೋಕ್ಕಾಗಲ್ಲ. ನೋಡೋಣ, ಆಲ್ರೆಡಿ ಚಾರ್ಜಿಂಗ್ ನಂದು 2% ಇರ್ಬೋದು ಅಷ್ಟೇ. ಸ್ವಿಚ್ ಆಫ್ ಆಗುತ್ತೆ ಫೋನು. ಹೋಗಿ ನೋಡಿಕೊಂಡು ಫೋಟೋ ಇಟ್ಕೊಂಡು ಬಂದೆ. ಇವಾಗ ರಿಟರ್ನು ಕಲಬುರಗಿಗೆ ಹೋಗ್ಬೇಕು. ಇವತ್ತಂತೂ ಹೋಗೋಕ್ಕಾಗಲ್ಲ, ಆಲ್ರೆಡಿ ಟೈಮ್ ಆಯಿತು. ಆಲ್ರೆಡಿ ಬಾಕ್ಸ್ ಎಲ್ಲ ಕಿತ್ತೋಗೋ ಮೂಮೆಂಟ್ ಐತೆ. ಎಷ್ಟು ಲೂಸ್ ಆಗಿದೆ ಅಷ್ಟು ಲೂಸ್ ಆಗಿದೆ. ನೋಡೋಣ ಇವಾಗ ಎಲ್ಲಿ ಸ್ಟೇ ಮಾಡೋದು ಗೊತ್ತಿಲ್ಲ. ಇಲ್ಲಿಂದ ಒಂದು 30 ಕಿಲೋಮೀಟರ್. ಲಾಸ್ಟ್ ಟೈಮ್ ಒಬ್ಬ ಫ್ರೆಂಡ್ ಆಗಿದ್ರು, ಇನ್ ಕೇಸ್ ಅವರು ಕಾಲ್ ಮಾಡಿ ನೋಡೋಣ, ಅಲ್ಲಿ ಸಿಕ್ಕರು ಸಿಗ್ಬೋದು ಅಷ್ಟೇ. ನೋಡೋಣ, ಮುಂದೆ ಹೋಗ್ತಾ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಇಲ್ಲ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣ ಏನಾಗುತ್ತೆ ಮುಂದೆ, ಏನಾರ ಚೆನ್ನಾಗಿ ಇಂಟ್ರೆಸ್ಟ್ ಏನಾರ. ಕೊನೆಗೂ ಇಲ್ಲಿ ಗಂಟ ಒಬ್ರು ಡ್ರಾಪ್ ಕೊಟ್ಟರು. ನೋಡಿ ಎಂಟ್ರೆನ್ಸ್ ಯಾವ ಥರ ಇದೆ. ಇಲ್ಲಿ ಇಕ್ಕಿದ್ದೀನಿ ಲಗೇಜು. ಇಲ್ಲಿಗಂತ ಒಬ್ರು ಡ್ರಾಪ್ ಕೊಟ್ಟರು. ಇವಾಗ ಇಲ್ಲಿಂದ ನೋಡೋಣ ಎಷ್ಟು ದೂರ ಆಗುತ್ತೆ. ಅಣ್ಣ, ಲೆಫ್ಟ್ ನಾನು ಹೋಗ್ತಾ ಇದ್ದೀರಾ? ಇವಾಗ ಇಲ್ಲಿಂದ ಲೆಫ್ಟ್ ಹೋಗ್ಬೇಕು, ಕಲಬುರಗಿಗೆ ಹೋಗೋಕ್ಕಾಗಲ್ಲ. ನೋಡೋಣ, ನಂಗೆ ಲಾಸ್ಟ್ ಟೈಮ್ ಪರಿಚಯ ಆಗಿದ್ರು, ಅವ್ರು ಮಾತ್ರ ಹೋಗಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ. ಒಂದ್ಸರಿ ಕಾಲ್ ಮಾಡಿ ಕೇಳೋಣ ಏನಂತಾರ. ಕೊನೆಗೂ ಡ್ರಾಪ್ ಸಿಗಲ್ಲ ಅಂತ ಬಸ್ಸಲ್ಲಿ ಏರಿದ್ದೀನಿ. ನೋಡಿ, ನನ್ನ ಗೊಂಬೆನಲ್ಲಿ ಇಕ್ಕಿದ್ದೀನಿ. ಇಲ್ಲಿಂದ ಕರೆಕ್ಟಾಗಿ ಹುಮ್ನಾಬಾದ್ ಅಂತೆ, ಅಲ್ಲಿ ಹೋಗ್ಬಿಟ್ಟು ನೋಡಬೇಕು.